ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಕಾರ್ಯವ ನರಿಯರು, ಕೊರತೆಯ ನರಿಯರು, ವಾಯಕ್ಕೆ ಬಳಲುವರು ತಾವು ಜ್ಞಾನಿಗಳೆಂದು ತಾಯಿಯಿಲ್ಲದ ಮಗನ ತಲೆಬಿಡಿಯಲರಿಯದೆ ದೇವರಾದೆವೆಂದಡೆ ನಾಚಿದೆನು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಜಗತ್ತಿನಲ್ಲಿ ಅನೇಕರು ಮುಖ್ಯವಾಗಿ ತಾವು ಮಾಡಬೇಕಾದುದನ್ನೇ ತಿಳಿದಿರುವುದಿಲ್ಲ ಮತ್ತು ತಮ್ಮ ಸಾಧನೆಯಲ್ಲಿ ಇರುವ ಕೊರತೆಯನ್ನು ಅರಿತಿರುವುದಿಲ್ಲ. ಹೀಗಿದ್ದರೂ ತಾವೇ ದೊಡ್ಡ ಜ್ಞಾನಿಗಳೆಂದು ಹೇಳಿಕೊಳ್ಳುತ್ತಾ ನಿರರ್ಥಕವಾಗಿ ಆಯಾಸ ಹೊಂದುವರು. ಇದು ಅಲ್ಲದೆ ಜನನ ಮರಣರಹಿತನಾದ ಪರಶಿವನ ಜ್ಞಾನವನ್ನು ಪಡೆಯದೆ ತಾವೇ ದೇವರೆಂದು ಹೇಳಿಕೊಳ್ಳುವವರನ್ನು ಕಂಡು ನಾಚಿದೆ ಎನ್ನುತ್ತಾರೆ ಅಲ್ಲಮ ಪ್ರಭುಗಳು. ಇಂದಿನ ಮಾತು: ಸದಾ ಕೇಳುತ್ತಿರಲಿ ಕಿವಿಯಲ್ಲಿ, ಮನದಲ್ಲಿ ಕೇವಲ ಒಂದು ನಾಮ, ಒಳಿತು ಮಾಡುವುದು ಖಚಿತ, ಭಕ್ತಿಯಿಟ್ಟು ಹೇಳಿ. ಓಂ ನಮಃ ಶಿವಾಯ. ರಾಮ ಎಂದರೆ ಕಷ್ಟಗಳನ್ನು ಎದುರಿಸುವಾಗೆಲ್ಲ ನೆನಪಿಸಿಕೊಳ್ಳಬೇಕಾದ ಆದರ್ಶ. ಶರಣು ಶರಣಾರ್ಥಿಗಳು.